ನಮಸ್ತೆ ಸ್ನೇಹಿತರೆ, ಇವತ್ತು ನಾವು T E T T E T English ಪರೀಕ್ಷೆಯ ಬಗ್ಗೆ ತಿಳ್ಕೊಳ್ಳುವ ಪೇಪರ್ ಟೂವಿನಲ್ಲಿ. ಇದರಲ್ಲಿ ನಮಗೆ ಸ್ವಲ್ಪ grammar ಬರ್ತದೆ, ಇನ್ನೂ ಸ್ವಲ್ಪ ಬೋಧನಾಶಾಸ್ತ್ರವನ್ನು ಕೊಡ್ತಾರೆ, ಇನ್ನೂ ಸ್ವಲ್ಪ ಗದ್ಯ ಭಾಗ ಮತ್ತು ಪದ್ಯ ಭಾಗ. ಯಾವ ರೀತಿ ನಾವು ಕನ್ನಡದಲ್ಲಿ ಬರ್ತದೆ ಪರೀಕ್ಷೆಗಳು, ಅದೇ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಕೂಡ ಇರುವಂಥದ್ದು. ಇದರಲ್ಲಿ ಒಂದು ಮುಖ್ಯವಾದ ಗ್ರಾಮರನ್ನು ಹೇಳ್ತಾನೆ. ನೂರಕ್ಕೆ ನೂರು ಶೇಕಡ ಬ ಕೊಟ್ಟೇ ಕೊಡುವಂಥ ಒಂದು ಪ್ರಶ್ನೆ, ಯಾವಾಗಲೂ ಒಂದು ಪ್ರಶ್ನೆ ಇದರ ಬಗ್ಗೆ ಇರ್ತದೆ, ಅದುವೇ figure of speech ಕೇಳುವಂಥದ್ದು. ನೋಡಿ, ಇಲ್ಲಿ ನಲವತ್ತೈದನೇ ಪ್ರಶ್ನೆ, ಇದು ಎರಡು ಸಾವಿರದ ಇಪ್ಪತ್ತ ಎರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ನಲವತ್ತೈದನೆಯ ಪ್ರಶ್ನೆ ನೋಡಿ, the figure of speech ಕೊಡುವಂಥದ್ದು. ಅದು ಯಾವ ರೀತಿ ಬರ್ತದೆ ಅಂತ ಹೇಳಿದರೆ, ಇಲ್ಲಿ ಅವರು ನಾಲ್ಕು ಆಪ್ಷನನ್ನು ಕೊಟ್ ಕೊಟ್ಟಿರ್ತಾರೆ ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ figure of speech. ಇದರಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರುವಾಗ ಅದರಲ್ಲಿ ಯಾವಾಗಲೂ ಒಂದು ಸಿಮಿಲಿ, ಆಮೇಲೆ ಮೆಟಾಫರ್, ಪರ್ಸನಾಫಿ ಪರ್ಸನಾ ಪರ್ಸನಾನಿಫಿಕೇಶನ್, ಆಮೇಲೆ ಐರಾನಿ ಎನ್ನುವಂಥದ್ದು ಕೊಡ್ತಾರೆ ಅವರು. ಇದರಲ್ಲಿ ಅಂದರೆ ನನಗೆ ಎಷ್ಟು ಗೊತ್ತಿದೆ ಅದಷ್ಟನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನಾನು ಯಾವ ರೀತಿ ಕಲ್ತಿದ್ದೇನೆ ಅದೇ ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡುವಂಥದ್ದು. ಇಲ್ಲಿ ಈ ಒಂದು figure of speech ಇದೆಯಲ್ಲ, ಇದರಲ್ಲಿ ಅವರು ಒಂದು ಲೈನನ್ನು ಕೊಡ್ತಾರೆ. ಯಾವ ಲೈನ್ ಕೊಡ್ತಾರೆ ಅಂತ ನಮಗೆ ಗೊತ್ತಿರೋದಿಲ್ಲ, ಒಂದು ಲೈನ್ ಕೊಡ್ತಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದರೆ, "In life and death a changeless soul" ಅಂತ ಕೊಟ್ಟಿದ್ದಾರೆ. ಇದು ಯಾವ figure of speech ಅಂತ ನಾವು ಬರಿಬೇಕು. ಈಗ ನಾವು ತಗೊಳ್ಳೋದಾದರೆ ಯಾವ ರೀತಿ ಬರ್ತದೆ ಅಂತ ನೋಡುವ. ಒಂದನೇದು ನಾವು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕು, ಸಿಮಿಲಿ. ಸಿಮಿಲಿ ಅಂದರೆ ಯಾವ ರೀತಿ ಬರ್ತದೆ? ಯಾವಾಗಲೂ ಸಿಮಿಲಿಯಲ್ಲಿ ನಾವು ನೋಡಿದರೆ ಆ್ಯಸ್ ಮತ್ತು ಲೈಕ್, ಒಂದು ಆ್ಯಸ್ ಇರ್ತದೆ, ಇಲ್ಲಾಂದರೆ ಲೈಕ್ ಇರ್ತದೆ. ಆ್ಯಸ್ ಮತ್ತು ಲೈಕ್ ಅಂತ ಇದ್ದರೆ ಅದು ಸಿಮಿಲಿ ಅಂತ. ಅಂದರೆ ಆ ಲೈನಲ್ಲಿ ಕೊಟ್ಟಿರುವಂತಹ ಸಾಲಿನಲ್ಲಿ ಅವರು ಕೊಟ್ಟಿದ್ದಾರಲ್ವ, ಆ ಸಾಲಿನಲ್ಲಿ ಯಾವಾಗಲೂ ಆ್ಯಸ್ ಅಥವಾ ಲೈಕ್ ಅಂತ ಇದ್ದರೆ, ಈಗ ಅವರು ಈ ಸಾಲು ಕೊಟ್ಟಿದ್ದಾರೆ, ಇದರಲ್ಲಿ ಆ್ಯಸ್ ಮತ್ತು ಲೈಕ್ ಇಲ್ಲ, ಹಾಗಾದರೆ ಸಿಮಿಲಿ ಅಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಸಿಮಿಲಿ ಇದ್ದರೆ ಅದು ಯಾವಾಗಲೂ ಲೈಕ್ ಮತ್ತು ಆ್ಯಸ್ ಇರ್ತದೆ, ಅದರ ನಡುವಲ್ಲಿ ಇರುವಂಥದ್ದು. ಅಂದರೆ ಉದಾಹರಣೆಗೆ ಈಗ ಸ್ಪಾರ್ಕ್ಲೆಕ್ ಸ್ಪಾರ್ಕ್ಲೆಸ್ ಅಥವಾ ಸ್ಪಾರ್ಕಲ್ ಲೈಕ್ ಡೈಮಂಡ್ ಅಂತ ಇಟ್ಕೊಳ್ಳುವ. ಅದರಲ್ಲಿ ಸ್ಪಾರ್ಕಲ್ ಲೈಕ್ ಡೈಮಂಡ್, ಅಲ್ಲಿ ಲೈಕ್ ಬಂತು ನೋಡಿ. ಆ ಲೈಕ್ ಬಂದಾಗ ಅದು ಸಿಮಿಲಿ ಆಗಿರ್ತದೆ. As busy as a bee ಅಂತ ಇಟ್ಕೊಳ್ಳುವ. ಬ್ಯುಸಿ ಆ್ಯಸ್ ಎ ಬಿ ಅಂತ ಬಂದಾಗ ಈಗ Busy as a bee ಅಂತ ಬಂದರೆ ಅದೇನಾಗಿರ್ತದೆ? ಅದು ಸಿಮಿಲಿಗೆ ಬರ್ತದೆ. ಸಿಮಿಲಿ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ, ಆ್ಯಸ್ ಅಥವಾ ಲೈಕ್ ಬಂದರೆ ಅದು ಸಿಮಿಲಿ ಆಗಿರ್ತದೆ. ಇನ್ನು ಮೆಟಫರಿಗೆ ಹೋಗುವ. ಮೆಟಫರ್ ಅಂದರೆ ಹೇಗೆ ಬರ್ತದೆ ಅದು? My life is a movie ಅಂದರೆ ಕಂಪೇರ್ ಮಾಡುವಂಥದ್ದು. ಈಗ ಯಾವುದನ್ನೇ ಆಗಿರ್ಬೋದು, ಈಗ ಒಂದು ಪೆನ್ ಅಂತ ಇಟ್ಕೊಳ್ಳುವ, ಈ ಪೆನ್ನನ್ನು ಒಂದು ಕಡ್ಡಿಗೆ ಹೋಲಿಸುವಂಥದ್ದು ಅಥವಾ ಒಂದು ಪೆನ್ನನ್ನು ಬೇರೆ ಯಾವುದಕ್ಕಾದರೂ ಹೋಲಿಸುವಂಥದ್ದು. ಈಗ ನನ್ನ ಲೈಫನ್ನು ಒಂದು movie, my life is a movie, ನನ್ನ ಜೀವನ ಯಾವ ರೀತಿ ಇದೆ, ಮೂವಿ ಥರ ಇದೆ ಎನ್ನುವಂಥದ್ದನ್ನು ಕಂಪೇರ್ ಮಾಡುವಂಥದ್ದು. ಇದನ್ನು ಅದಕ್ಕೆ ಕಂಪೇರ್ ಮಾಡಿ ಹೇಳುವಂಥದ್ದು. ನೀನು ಈ ಪೆನ್ನಿನಂತೆ ಇದ್ದೀಯಾ, ಇವು ಯಾವುದಾದ್ರೂ ಒಂದು ತಗೊಳ್ಬೋದು. My life is a movie ಅಂತವೇ ತಗೊಳ್ಳುವ, my life is a movie. ಅಥವಾ ನಾನು ಕಂಪ್ಯೂಟರ್ನ ಹಾಗಿದ್ದೇನೆ, ನೀನು ಕಂಪ್ಯೂಟರ್ನಷ್ಟು ಬ್ರೈಟ್ ಆಗಿದ್ದೀಯಾ ತುಂಬ, ಆ ರೀತಿಯ ಒಂದು ಕಂಪೇರ್ ಮಾಡ್ತಾರಲ್ಲ, ಅದುವೇ ಮೆಟಾಫರಲ್ಲಿ ಬರುವಂಥದ್ದು. ಈ ಮೆಟಾಫರಲ್ಲಿ ಬರುವಂತಹ ಅಕ್ಷರಗಳು ಅಂತ ಹೇಳಿದರೆ ಅಥವಾ ಪದಗಳು ಅಂತ ಹೇಳಿದರೆ is, are, was, were. Is, are, was, were ಅಂತ ಬರ್ತದೆ. ಈ ಮೂರು ಬಂದರೆ ಮೆಟಾಫರಿಗೆ ನಾವು ಮೆಟಾಫರ್ ಯಾವ ರೀತಿ ಬರ್ತದೆ ಅಂತ ಹೇಳಿದರೆ, ಸಾಧಾರಣವಾಗಿ ಮೆಟಾಫರಿಗೆ ಯಾವುದೆಲ್ಲ ಬರ್ತದೆ? Is, are, was, were. Is, are, ಆಮೇಲೆ ವಾಸ್, ವೇರ್. ಈ ನಾಲ್ಕು ವಿಶ್ ವಿಚಾರಗಳು ಬಂದಾಗ ಅದು ಮೆಟಾಫರಿಗೆ ಯೂಸ್ ಮಾಡುವಂಥದ್ದು. ಅಂದರೆ ಹೋಲಿಸುವಂಥದ್ದು, ಒಂದಕ್ಕೆ ಒಂದು ಕಂಪೇರ್ ಕಂಪೇರ್ ಮಾಡುವಂಥದ್ದು, ಹೋಲಿಸುವಂಥದ್ದಲ್ಲ, ಕಂಪೇರ್ ಮಾಡುವಂಥದ್ದು. ಇದನ್ನು ಅದು ಒಂದೇ ರೀತಿ ಇದೆ ಎಂದು ಕಂಪೇರ್ ಮಾಡುವಂಥದ್ದು ಬರ್ತದೆ. ಇನ್ನು ಪರ್ಸಾನಿಫಿಕೇಶನ್. ಪರ್ಸಾನಿಫಿಕೇಶನ್ ಅಂತ ಹೇಳಿದರೆ ಅದರಲ್ಲಿ ಏನು ಬರ್ತದೆ ಅಂತ ಹೇಳಿದರೆ, ಅದು ಒಂದು ಪರ್ಸಾನಿಫಿಕೇಶನ್ ಅಂದರೆ ಪರ್ಸನ್, ಒಬ್ಬ ಮನುಷ್ಯನನ್ನು ಅದಕ್ಕೆ ಕೌಂಟ್ ಮಾಡ್ತದೆ. ಅಂದರೆ ಮೌ ಮನುಷ್ಯನ ರೀತಿಯಲ್ಲಿ ಒಂದು ವಿಷಯವನ್ನು, winds softly kiss my cheeks ಅಥವಾ ಲೀವ್ಸ್ ಡ್ಯಾನ್ಸ್, ಸ್ಟಾರ್ ಟಿಯರ್ಸ್ ಅಂದರೆ ಅದು ಯಾವ ಕ್ಯಾರೆಕ್ಟರ್, ಒಂದು ಮನುಷ್ಯನ ಕ್ಯಾರೆಕ್ಟರಿಗೆ ಅದು ಹೋಲಿಸ್ತದೆ. In life and death, chainless soul, ಅದು ಒಂದು ಸೋಲ್ ಅಂತ ಹೇಳ್ತದೆ. ಸೋಲ್ ಆತ್ಮ ಅಂದರೆ ಮನುಷ್ಯನನ್ನು ಬೇರೆದಕ್ಕೆ ಹೋಲಿಸುವಂಥದ್ದು ಅಥವಾ ಮನುಷ್ಯನನ್ನೇ ಇಲ್ಲಿ ಕ್ಯಾರೆಕ್ಟರನ್ನು ತೆಗೊಳ್ಳುವಂಥದ್ದು. In life, death and chainless souls ಅಂತ ಅದು ಪರ್ಸಾನಿಫಿಕೇಶನ್, ವ್ಯಕ್ತಿಯ ಒಂದು ಹೋಲಿಕೆಯನ್ನು ಮಾಡುವಂಥದ್ದು, ವ್ಯಕ್ತಿಯ ಕ್ಯಾರೆಕ್ಟರನ್ನು, ಒಂದು ಹ್ಯೂಮನ್ ಕ್ಯಾರೆಕ್ಟರನ್ನು ತೆಗೆದುಕೊಳ್ಳುವಂಥದ್ದು ಪರ್ಸಾನಿಫಿಕೇಷನಲ್ಲಿ ಬರ್ತದೆ. ಇನ್ನು ಅಲಿಟೇಶ್ ಅಲಿಟ್ರೇಷನ್ ಅಂತ ಒಂದು ಬರ್ತದೆ. ಅದು ರಿಪಿಟೇಷನ್ ಆಗುವಂಥದ್ದು, ಒಂದು ಡಾ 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 ಸೌಂಡ್ ಬರುವಂಥದ್ದು, ಆ ರೀತಿಯ ಒಂದು ರಿಪಿಟೇಷನನ್ನು ಕೊಡುವಂಥದ್ದು ಕಾಣ್ತದೆ. ಇದರಲ್ಲಿ ನಾನು ಇಷ್ಟನ್ನು ವಿಚಾರವನ್ನು ತಿಳ್ಕೊಂಡಿದ್ದೇನೆ. ಈ ವಿಚಾರಗಳನ್ನು ಇಟ್ಕೊಂಡು ನಾವು ಅದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಸಿಮಿಲಿ ಅಂತ ಬಂದರೆ ಆ್ಯಸ್ ಲೈಕ್ ಅಲ್ಲಿ ಇದೆ ಅಂತಾದರೆ ನೀವು ನೋಡೋದೇ ಬೇಡ. ಆ್ಯಸ್ ಇದೆ, ಲೈಕ್ ಇದೆ, ಅಥವಾ ಆ್ಯಸ್ ಒಂದಿದೆ, ಆ್ಯಸ್ ಲೈಕ್ ಇದೆ ಅಂತ ಇದ್ದರೆ ಅದು ಸಿಮಿಲಿಯಾಗಿ ತಗೊಳ್ಬೇಕು ನೀವು. ಆಮೇಲೆ ಮೆಟಾಫರ್ ಅಂತ ಬರ್ತದೆ. ಅಲ್ಲಿ ಅದೇನು ಮಾಡ್ತಾರೆ ಅಂತ ಹೇಳಿದರೆ ಅವರು ಅಲ್ಲಿ ನಮ್ಮ ಒಂದು ಕಂಪೇರ್ ಮಾಡ್ತಾರೆ. ಒಂದು ಕಂಪೇರ್ ಮಾಡೋದು ನೋಡಿ, ಈಗ my life is a movie ಅಥವಾ ಯಾವುದಾದ್ರೂ ಒಂದು ವಿಚಾರಕ್ಕೆ ಕಂಪೇರ್ ಮಾಡೋದಂತ ಇದ್ದರೆ ಅದು ಮೆಟಾಫರಿಗೆ ಅಲ್ಲಿ ಬರುವಂತಹ ಒಂದು ಪದಗಳು ಅಂತ ಹೇಳಿದರೆ is, are, was, were. Is, are, was, were ಎನ್ನುವಂಥದ್ದು ಇದ್ದರೆ ಅದು ಮೆಟಾಫರೇ ಆಗಿರ್ತದೆ. ಆಮೇಲೆ ಪರ್ಸಾನಿಫಿಕೇಷನ್. ಪರ್ಸಾನಿಫಿಕೇಷನ್ ಅಂದರೆ ಒಬ್ಬ ವ್ಯಕ್ತಿಯನ್ನು, ಕ್ಯಾರೆಕ್ಟರನ್ನು, ಹ್ಯೂಮನ್ ಕ್ಯಾರೆಕ್ಟರನ್ನು ಅಲ್ಲಿ ಬಳಸಿಕೊಳ್ಳುವಂಥದ್ದು. ಇಲ್ಲಿ ಚೈನ್ಲೆಸ್ ಸೋಲ್ ಅಂತ ಹೇಳಿದ್ದಾರೆ. ಸೋಲ್ ಅಂತ ಒಂದು ಆತ್ಮ. In life and death is a chainless soul ಅಂತ ಕೊಟ್ಟಿದ್ದಾರೆ. ಈಗ ಒಂದು ವೇಳೆ ಬೇರೆ ಮತ್ತೊಂದು ಯಾವುದಾದ್ರೂ figure of speech ಅಲ್ಲಿದೆ ಅಂತ ಹೇಳಿದರೆ, ನೀವು ಕಲ್ತಿರುವಂಥದ್ದನ್ನು ಹೊರತುಪಡಿಸಿದೆ ಅಂತಾದರೆ ಆ ರೀತಿಯಾಗಿ ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಆದರೆ ಎರಡು ಮೂರು ವಿಚಾರ ಗೊತ್ತಿದ್ದರೆ ನಿಮಗೆ ಒಳ್ಳೆಯದು. ಒಂದು ಸಿಮಿಲಿ ನಿಮಗೆ ಗೊತ್ತಾಯಿತು, ಮೆಟಾಫರ್ ಗೊತ್ತಾಯಿತು, ಪರ್ಸಾನಿಫಿಕೇಷನ್ ಗೊತ್ತಾಯಿತು, ಅಲಿಟ್ರೇಟ್ ಎನ್ನುವಂತಹ ಒಂದು figure of speech ಗೊತ್ತಾಯಿತು. ಇದೊಂದು ತುಂಬಾ ಇಂಪಾರ್ಟೆಂಟ್, ಕೊಟ್ಟೇ ಕೊಡುವಂತಹ ಪ್ರಶ್ನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.